ಎಲ್ಲರಿಗೂ ನಮಸ್ಕಾರ. ಇಲ್ಲಿ ನೋಡ್ರಿ, ಇವರು ವೈದ್ಯರು ಹಜರತ್ ಟಿಪ್ಪು ಸುಲ್ತಾನ್ ಅಂತ ಹೇಳ್ರಿ. ಇವರು ಹೊನ್ನಾವರದ ಒಂದು ಹಳ್ಳಿಯಲ್ಲಿ ಸರ್ಕಾರಿ ಆಸ್ಪತ್ರೆಯೊಳಗೆ ವೈದ್ಯರು ನೋಡ್ರಿ ಇವರು. ಇವರ ಒಂದು ಕನಸಿನ ಕಲ್ಪನೆಯಂತೆ ನಮ್ಮ ಸರ್ಕಾರಿ ಆಸ್ಪತ್ರೆಯನ್ನು ಯಾವುದೇ ಒಂದು ಪ್ರೈವೇಟ್ ಹಾಸ್ಪಿಟ್ಲ್ಗಿಂತಲೂ ಹೆಚ್ಚಿಗೆ ನಾನು ಸುಧಾರಣೆ ಮಾಡ್ಬೇಕಂತೇಳಿ ಇವ್ರ ಕಲ್ಪನೆಯಿಂದ ಈ ಒಂದು ಸರ್ಕಾರಿ ಆಸ್ಪತ್ರೆಯನ್ನು ಅವರು ಅತ್ಯುತ್ತಮವಾದಂಥ ಸೌಲಭ್ಯ, ಅತ್ಯುತ್ತಮವಾದಂಥ ಸ್ವಚ್ಛತೆ ಮತ್ತು ರೋಗಿಗಳಿಗೆ ಯಾವುದೇ ಕೊರತೆ ಆದಂಥ ಒಂದು ನಿಯಮವನ್ನು ಇವರು ಕಟ್ಟುನಿಟ್ಟಾಗಿ ಪಾಲಿಸ್ತಾರೆ ರೀ. ಮುಂದೆ ನೋಡ್ತೀರಿ ವಿಡಿಯೋ. ಇವ್ರ ಥರ ಎಲ್ಲರ ಭಾವನೆಗಳು ಆದ್ರೂ ಸಹಿತ ಎಲ್ಲರೂ ಸರ್ಕಾರಿ ಆಸ್ಪತ್ರೆ ಅನ್ನುವಂಥ ಮೂಗು ಮುರಿಯುವಂಥ ಒಂದು ವಿಚಾರ ಹೋಗ್ತೈತೆ ರೀ. ಯಾಕಂತಂದ್ರೆ ಈಗ ನಾವು ಎಲ್ಲರ ಸರ್ಕಾರಿ ಆಸ್ಪತ್ರೆಗೆ ಹೋದ್ವಿ ಅಂತಂದ್ರೆ ಇರ್ತಾವ್ರಿ, ಇಲ್ಲ ಅನ್ನಂಗೆ ಕೇಳಂಗಿಲ್ಲ. ಆದ್ರೆ ಸರ್ಕಾರಿ ಆಸ್ಪತ್ರೆ ಅಂದ್ರೆ ಒಂದು ಸ್ವಲ್ಪ ಮೂಗು ಮುರಿಯುವಂಥ ಒಂದು ವಿಚಾರ ಒಂದು ಹೊಂದುವಂಗೆ ಇರ್ತಾವೆ. ಆದ್ರೆ ಇವ್ರ ವಿಚಾರದಲ್ಲಿ ಅದು ನಮ್ದು ಆಗಬಾರ್ದು ಅನ್ನುವಂಥ ಇವ್ರ ಒಂದು ಕನಸು ಇಲ್ಲಿ ನನಸಾಗೈತೆ ರೀ. ಇವರು ಮತ್ತು ಬರೀ ಆಸ್ಪತ್ರೆಯನ್ನಷ್ಟೇ ಸ್ವಚ್ಛ ಇಡೋದು ಆಗಿರಲಿ ಮತ್ತು ಎಲ್ಲ ವ್ಯವಸ್ಥೆ ಮಾಡೋದಾಗಿರಲಿ ಮಾಡಂಗಿಲ್ಲ ರೀ. ಇವರು ಅಪೌಷ್ಟಿಕ ಮಕ್ಕಳ ಮನೆ ಮನೆಗೆ ಭೇಟಿ ಕೊಡ್ತಾರಂತೆ ರೀ ಇವರು. ಮತ್ತು ಶಾಲೆಗಳಿಗೆ ಭೇಟಿ ಕೊಡ್ತಾರಂತೆ. ಮತ್ತು ಊರಿನೊಳಗೆಲ್ಲ ಇನ್ನೊಂದು ಏನೋ ಒಂದು ಕಾರ್ಯಕ್ರಮ ಮಾಡ್ತಾರಂತೆ ಇವರು. ಮುಂದೆ ವಿಡಿಯೋ ನೋಡ್ತೀರಿ ನೀವು. ಇವ್ರಿಗೊಂದು ನಾವೆಲ್ಲರೂ ಸೇರಿ ಸಮಾಜದವರು ಇಂಥ ವೈದ್ಯರು ಬೆಳೀಲಿ ಅಂತ ನಾವು ದೇವರಲ್ಲಿ ಪ್ರಾರ್ಥನೆ ಮಾಡೋಣ. ಮತ್ತು ಇವ್ರಿಗೊಂದು ಹ್ಯಾಟ್ಸಪ್ನು ಹೇಳೋಣ. ಇವರನ್ನು ಪರಿಚಯಿಸಿದಂಥ ಈ ಒಂದು ಈಚೆ ಕಡೆ ಕುಳಿತಂಥ ಇವರು ಡಾಕ್ಟ್ರಿಗೆ ಇವ್ರಿಗೂ ಒಂದು ನಾವು ಸೆಲ್ಯೂಟ್ ಹೊಡೆಯೋಣ. ಇವತ್ತು ಸರ್ಕಾರಿ ಶಾಲೆ ಆಗಿರಲಿ, ಸರ್ಕಾರಿ ಆಸ್ಪತ್ರೆ ಆಗಿರಲಿ, ಮೂಗು ಮುರಿಯೋರೇ ಜಾಸ್ತಿ. ಹೀಗಾಗಿ ಇವರ ಒಂದು ಆಸೆ, ಇವರೊಂದು ಕನಸು ಐತಲ್ರಿ, ಅತ್ಯುತ್ತಮವಾದದ್ದು. ಎಲ್ಲರ ಆಸೆನೂ ಇದೇ ಆಗ್ಬೇಕು ರೀ. ಹಾಂ, ಈಗ ನೋಡಿರಿ, ಅಸ್ತವ್ಯಸ್ತ ಸರ್ಕಾರಿ ಆಸ್ಪತ್ರೆಯಲ್ಲಿ ಅಸ್ತವ್ಯಸ್ತ ಇರೋ ಸಲುವಾಗಿನ ಏನು ಮಾಡ್ತಾರೆ, ಖಾಸಗಿ ಆಸ್ಪತ್ರೆಗಳಿಗೆ ಲಕ್ಷ ಲಕ್ಷ ಹಣ ಆಗಿ ಹೋಗ್ತಾರೆ ರೀ ಜನ. ಯಾಕಂತಂದ್ರೆ ಅವ್ರು ಎಷ್ಟೇ ದುಡ್ಡು ತಿಂದ್ರೂ ಸಹಿತ ಅಸ್ತವ್ಯಸ್ತ ಇರೋ ಕಾರಣ. ಆದರೆ ಇಂಥ ವೈದ್ಯರು ಈ ವಿಚಾರ, ಈ ಒಳ್ಳೆಯ ವಿಚಾರ ಇರೋದ್ರಿಂದ ಎಲ್ಲ ಬಡವ್ರೂ ಸಹಿತ ಸರ್ಕಾರಿ ಆಸ್ಪತ್ರೆಯೊಳಗನ ಸೌಲಭ್ಯ ಪಡಿಬೋದಲ್ಲ, ಚಿಕಿತ್ಸೆ ಪಡಿಬೋದಲ್ಲ ಅನ್ನೋದೊಂದು ವಿಚಾರ ಬರ್ತೈತೆ ನೋಡಿರಿ ಇವ್ರನ್ನ ನೋಡಿದ್ರೆ. ದಯವಿಟ್ಟು ಇವರನ್ನು ಪರಿಚಯಿಸಿದಂಥ ಈಚೆಗಡೆ ವೈದ್ಯರಿಗೂ ನಂದೊಂದು ಸೆಲ್ಯೂಟು. ಈ ಒಂದು ವಿಚಾರ ಮಾಡಿ ಒಳ್ಳೆಯ ಒಂದು ಆಸ್ಪತ್ರೆ ವ್ಯವಸ್ಥೆ ಮಾಡಿದಂಥ ಈ ಹಜರತ್ ಟಿಪ್ಪು ಸುಲ್ತಾನ್ ವೈದ್ಯರಿಗೂ ನಂದೊಂದು ಸೆಲ್ಯೂಟ್ ರೀ ಅಂಥೇಳಿ ನಂದೊಂದು. ಎಲ್ಲ ಸಮಾಜದವರು ಇವರನ್ನು ನೋಡಿರಿ, ಕಲ್ಕೋರಿ. ಎಲ್ಲರೂ ಇದೇ ಥರ ಆಸ್ಪತ್ರೆಗಳು ಆಗ್ಬೇಕು ರೀ. ಅಂದ್ರೆ ಬರೀ ನೋಡಿರಿ, ಈಗ ಅವ್ರನ್ನ ನಿಜವಾಗ್ಲೂ ಹೇಳ್ಬೇಕಂತಂದ್ರೆ ನಾನು ಇಷ್ಟು ದೊಡ್ಡಾಕಿ ಆಗೀನಿ, ಅಪೌಷ್ಟಿಕತೆ ಇರುವಂಥ ಮಕ್ಕಳ ಭೇಟಿ ಕೊಡೋದು ಇವರಿಂದ ಕಲ್ತೀನಿ ರೀ ನಾನು. ಮತ್ತು ಶಾಲೆ ಭೇಟಿ ಕೊಡೋದನ್ನು ಇವರಿಂದ ಕೇಳಿದ್ದು ನಾ ಇವತ್ತು. ನನಗೆ ಗೊತ್ತಿದ್ದಿದ್ದಿಲ್ಲ ನೋಡಿರಿ ಇದು. ಎಲ್ಲ ವೈದ್ಯರು ಗೊತ್ತಿದ್ದರು ಗೊತ್ತಿರ್ಲಾರ್ದಂಗೆ ಇರ್ತಾರೆ. ಯಾಕೆ ಹಂಗೆ ಮಾಡ್ತೀರಿ ಅಂತೇಳಿ ನಂದೊಂದು ವಿನಂತಿ ರೀ. ದಯವಿಟ್ಟು ಹಂಗೆ ಮಾಡಬೇಡ್ರಿ. ಎಲ್ಲ ಒಂದು ಚಿಕಿತ್ಸೆ, ಸರ್ಕಾರಿ ಸೌಲಭ್ಯ, ಖಾಸಗಿ ಆಸ್ಪತ್ರೆಯಲ್ಲಿ ಸಿಗುವಂಥ ಸೌಲಭ್ಯನೇ ಇಲ್ಲೇ ಸರ್ಕಾರಿ ಆಸ್ಪತ್ರೆ ಒಳಗೆ ಸಿಗಬೇಕನ್ನುವಂಥ ಇವ್ರ ಕನಸು ಐತಲ್ಲ, ಎಲ್ಲರಿಗೂ ಅದೇ ಆಸೆ ರೀ. ಹಣನೂ ಇರಬಾರ್ದು ಮತ್ತು ಹಣ ಕೊಡಬಾರ್ದು, ಆದ್ರೆ ನಮ್ಗೆ ಒಳ್ಳೆಯ ಚಿಕಿತ್ಸೆ ಸಿಗಬೇಕು ಅನ್ನೋದೇ ಎಲ್ಲರ ಆಸೆ ಆಗಿರ್ತೈತಿ. ಹೀಗಾಗಿ ಎಲ್ಲರೂ ಪಣ ತೊಡ್ರಿ, ಇವ್ರಂಗೆ ಎಲ್ಲ ವೈದ್ಯರು ಮನಸ್ಸು ಮಾಡಿರಿ ಅನ್ನೋದೇ ನಂದೊಂದು ಕಳಕಳಿಯ ವಿನಂತಿ ರೀ. ನೋಡಿರಿ, ಇಲ್ಲಿ ನೋಡ್ಬೋದು ನೀವು ಎಷ್ಟು ಸ್ವಚ್ಛ ಐತಿ ನೋಡ್ರಿ ಇವ್ರ ಆಸ್ಪತ್ರೆ. ನೋಡಿದ್ರೆ ಫಳ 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 ಅಂತ ಹೊಳಿತೈತಿ. ಇದು ಯಾವುದೋ ಒಂದು ಖಾಸಗಿ ಆಸ್ಪತ್ರೆ ಏನೋ ಅನ್ನೋ ಥರ ಕಾಣುತ್ತೆ ಇದು ದೂರದಿಂದ ನೋಡಿದ್ರೆ. ಅವರು ವೈದ್ಯರಿಗೆ ಒಂದು ಏನು ನಾವು ಸೆಲ್ಯೂಟ್ ಹೊಡಿಬೇಕಂತಂದ್ರೆ, ಸರ್ಕಾರ ಕೊಡುವಂಥ ಅನುದಾನವನ್ನು ಸರಿಯಾಗಿ ಸಮರ್ಪಕವಾಗಿ ಬಳಸ್ಕೊಂಡಾರ್ರಿ ಇವರು. ಹೀಗಾಗಿ ಇದು ಸಾಧ್ಯ ಅನ್ನೋದು ನನ್ನೊಂದು ವಿಚಾರ ರೀ. ಸರ್ಕಾರದ ಅನುದಾನ ಇವತ್ತು ಶಾಲೆಯವರಾಗಿರಲಿ, ವೈದ್ಯರಾಗಿರಲಿ, ನಾನು ನೋಡಿರಿ ಇದಕ್ಕೂ ಅನುದಾನ ಬರ್ತೈತೆ ಅನ್ನೋದು ನಮಗೂ ಗೊತ್ತಿದ್ದಿದ್ದಿಲ್ಲ, ಈಗೇ ಗೊತ್ತಾಗಿದ್ದು. ಹೀಗಾಗಿ ಈ ವಿಚಾರದಲ್ಲಿ ನಾ ಶಾಲೆಯವ್ರಿಗೂ ಹೇಳ್ತೀನಿ, ಸರ್ಕಾರಿ ಆಸ್ಪತ್ರೆಯವ್ರಿಗೂ ಹೇಳ್ತೀನಿ, ಸಾಕಷ್ಟು ದೇವ್ರು ನಿಮ್ಗೆ ಪಗಾರ ಕೊಟ್ಟಿರ್ತಾನೆ ರೀ. ಆದ್ರೆ ಸರ್ಕಾರ ಕೊಡುವಂಥ ಯಾವುದಕ್ಕೆ ಕೊಟ್ರಲ್ಲ ಅನುದಾನ ಅದಕ್ಕೆ ಬಳಸ್ಬೇಕು ರೀ. ಹಾಗಾದಾಗ ಮಾತ್ರ ಇಂಥ ವೈದ್ಯರ ವಿಚಾರ ಏನೈತಲ್ಲ ಇದು ಸಕ್ಸಸ್ ಆಗುತ್ತೆ ರೀ. ಅವ್ರು ಎದಕ್ಕೋ ಕೊಡ್ತಾರೆ, ಇವ್ರು ಎದಕ್ಕೋ ಮಾಡ್ತಾರೆ, ಇನ್ನೊಂದು ಎದಕ್ಕೋ ದುಂಡು ಹಾಕ್ತಾರೆ, ಇನ್ನೊಂದು ಏನೋ ಓಚರ್ ಹಚ್ತಾರೆ. ಹೀಗಾಗಿ ಎಲ್ಲ ಅಸ್ತವ್ಯಸ್ತ ಆಗಿ ಸರ್ಕಾರದವ್ರು ಎಷ್ಟಂತ ನೋಡ್ಬೇಕು ರೀ. ಹೀಗಾಗಿ ನೀವೇ ಪ್ರಾಮಾಣಿಕವಾಗಿ ಸರ್ಕಾರ ಕೊಡುವಂಥ ಅನುದಾನವನ್ನು ಬಳಸ್ಕೊಂಡು ಎಲ್ಲ ಆಸ್ಪತ್ರೆಗಳೂ ಸಹಿತ ಇದೇ ಥರ ಮಾಡಿದ್ರೆ ಈ ಭೂಮಿ ಅನ್ನೋದೊಂದು ಸ್ವರ್ಗ ಆಗ್ತೈತಿ. ಎಲ್ಲ ಬಡವರಿಗೆ ಚಿಕಿತ್ಸೆ ಸಿಗುತ್ತಂತ ಒಂದು ವಿನಂತಿ ರೀ.